ಆ, ವಸ್ತುಗಳು ನೋಡಿ, ನಮ್ಮಲ್ಲಿ ಯಾವ ತರ ಕಾಂತಿ ಅಂದ್ರೆ, ಈಗ ನಮ್ಮ ಮಾಸ್ಟರ್ ಒಬ್ರು ಇದ್ದಾರೆ, ಯಾರು ಶ್ರೀನಿವಾಸ್ ಅಂತ, ಬನ್ನಿ ದಯವಿಟ್ಟು. ಆ, ಅಯಸ್ಕಾಂತ ಅಂದ್ರೆ ಇವ್ರನ್ನ ಕೇಳ್ಬೇಕು, ಏನ್ ಸರ್ ಯಾವ್ದು ಕಾಂತೀಯ ವಸ್ತು ಅಂತ ಆಗ್ಲೇ ನಮ್ಗೆ ಒಂದು ಉದಾಹರಣೆ ಹೇಳಿದ್ರೆ ಅದನ್ನೇ ಹೇಳಿ. ಹಾ, ಈಗ ನಮ್ಮಲ್ಲಿ ಇಲ್ಲಿ ಕೆಲವಾರು ವಸ್ತುಗಳನ್ನ ಕೊಟ್ಟಿದ್ದಾರೆ. ಇದರಲ್ಲಿ ನಾವು ಮಕ್ಕಳಿಗೆ ನಾವು ಈ ತರ ವಸ್ತುಗಳನ್ನ ಅವ್ರ ಮುಂದೆ ಹಾಕ್ಬಿಟ್ಟು ಅವ್ರನ್ನೇ ಕೇಳ್ಬೇಕು, ಇದನ್ನ ಭಾಗ ಮಾಡಿ, ಯಾವುದು ಕಾಂತೀಯ ಯಾವುದು ಅಕಾಂತೀಯ ಅಂತ. ಈಗ ನಮ್ಮ ಮಗುವಲ್ಲಿ ಈಗ ಕೇಳ್ತಾ ಇದ್ದೀನಿ, ಅಮ್ಮ ಇಲ್ಲಿ ಇರ್ತಕ್ಕಂಥದ್ದು ನಿಮ್ ಕೈಯಲ್ಲಿ ಇರ್ತಕ್ಕಂಥದ್ದು ಯಾವ್ದಮ್ಮ ಅದು?
ಕಬ್ಬಿಣದ ಬೀಗದ ಕೈ. ಇದು ಕಾಂತೀಯ ವಸ್ತು. ಇದು ಯಾಕೆ ಅಂತಂದ್ರೆ ಅಯಸ್ಕಾಂತಕ್ಕೆ ಇದು ಕಬ್ಬಿಣ ಆಕರ್ಷಣೆ ವಸ್ ವನ್ನು ಗುಣವನ್ನು ಹೊಂದಿರುತ್ತೆ. ಹಾಗಾಗಿ ಇದು ಕಾಂತೀಯ ವಸ್ತು.
ನಿಮ್ಮಲ್ಲಿರ್ತಕ್ಕಂಥದ್ದು ಪೆನ್ ಇದೆ, ಪೆನ್ನು ಆಕರ್ಷ ಇದನ್ನ ಆಕರ್ಷಣೆ ಮಾಡಕ್ಕಾಗುತ್ತಾ? ಅದು ಆಗುತ್ತಾ? ಯಾವಾಗ ನೋಡಿದ್ರಿ? ಹಾ, ಆಗುತ್ತೆ. ಹಾ, ನಿಮ್ಮಲ್ಲಿ ಮೊಬೈಲ್ ಇದೆಯಲ್ಲ, ಯಾಕಾಗಲ್ಲ ಅಂದ್ರೆ ನೀವು ಒಂದ್ ರೂಪಾಯಿ ಇಟ್ಬಿಟ್ಟು ನೋಡಿ, ಒಂದು ಈಗ ನಮ್ಮಲ್ಲಿ ಅದು ಎಳ್ಕೊಳ್ಳುತ್ತೆ ಅಂದ್ರೆ ಅಲ್ಲಿ ಸೆಂಟಿಮೀಟರ್ಸ್ ಕೊಟ್ಟಿದ್ದಾರೆ ನೋಡಿ. ಇಲ್ಲಿ ಲಾಸ್ಟ್ ಅಲ್ಲಿ ನಮ್ಮಲ್ಲಿ ಒಂದು ಕೊಟ್ಟಿದ್ದಾರೆ, ಓಪನ್ ಮಾಡಿ, ಯಾವ ಸೆಂಟಿಮೀಟರ್ ಇಂದ ನಾಣ್ಯ ಎಳ್ಕೊಳ್ಳುತ್ತೆ ಅಂತ. ನಮ್ಮಲ್ಲಿ ಆಲ್ಮೋಸ್ಟ್ ಒಂದು ಸೆಂಟಿಮೀಟರ್ ಎರಡು ಸೆಂಟಿಮೀಟರ್ ಇಂದ ಮಾತ್ರ ಅದು ಎಳ್ಕೊಳ್ಳುತ್ತೆ. ನಾಲ್ಕು ಐದು ಸೆಂಟಿಮೀಟರ್ ಇದ್ರೆ ಅದು ಆಕರ್ಷಣೀಯ ಬಲ ಕಡಿಮೆ ಆಗುತ್ತೆ ಅಂತ. ಆಮೇಲೆ ನೋಡಿ ನಾಣ್ಯ, ಮೇಡಮ್ ಇವ್ರ ಹತ್ರ ನಾಣ್ಯ ಇದೆ, ನಾಣ್ಯನೂ ಸಹ ಅದು ಕಾಂತೀಯ ವಸ್ತು. ಅದೇ ನನ್ನ ಹತ್ರ ನೋಟ್ ಇದೆ, ಇದು ಅಕಾಂತೀಯ ವಸ್ತು. ಈ ಅಕಾಂತೀಯ ವಸ್ತುಗಳಲ್ಲಿ ಕ್ಲಾಸ್ ರೂಮ್ ಅಲ್ಲಿ ಬೇಕಾದಷ್ಟು ಇರುತ್ತೆ, ಡೆಸ್ಕ್ ಇರುತ್ತೆ, ಆಮೇಲೆ ವುಡ್ಡದ ಏನಾದ್ರು ಆ, ಅಲ್ಲಿಗೆ ಇದೆ, ಆ, ಬಟ್ಟೆ, ಸೀರೆ, ಅಂದ್ರೆ ಸೀರೆ ಎಳ್ಕೊಳ್ಳುತ್ತೆ.